ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನು ನಿರೀಕ್ಷಿಸುತ್ತಿದ್ದೀರಾ? ಎರಡು ಸಾವಿರದ ಇಪ್ಪತ್ತೈದರ ವರ್ಷವೂ ನಿಮಗಾಗಿ ಕಾದಿಟ್ಟಿದೆ ಒಂದು ಅನಿರೀಕ್ಷಿತ ತಿರುವನ್ನು. ಅದರಲ್ಲೂ ರಾಹು ಮತ್ತು ಕೇತು ಗ್ರಹಗಳ ಸ್ಥಾನಪಲ್ಲಟ ನಿಮ್ಮ ಅದೃಷ್ಟದ ಬಾಗಿಲನ್ನೇ ತೆರೆಯಲಿದೆ ಎಂದರೆ ನಂಬುತ್ತೀರಾ? ಹಣ, ಹೆಸರು, ಪ್ರಗತಿ ಎಲ್ಲವೂ ನಿಮ್ಮದಾಗುವ ಸಾಧ್ಯತೆ ಇದೆ. ಆದರೆ ಈ ಎಲ್ಲ ಶುಭ ಫಲಗಳ ನಡುವೆಯೂ ಒಂದು ವಿಷಯದ ಬಗ್ಗೆ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ಯಾವುದು ಆ ವಿಷಯ? ಈ ರಾಹುಕೇತು ಸಂಚಾರದ ಸಂಪೂರ್ಣ ಪ್ರಭಾವವೇನು? ನಿಮ್ಮ ಭವಿಷ್ಯದ ನಕ್ಷೆ ಹೇಗೆ ಬದಲಾಗಲಿದೆ? ಮುಂದಿನ ಕೆಲ ನಿಮಿಷಗಳಲ್ಲಿ ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಮಾಹಿತಿಯನ್ನು ವಿವರಿಸಲಿದ್ದೇನೆ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಜೈ ಆಂಜನೇಯ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯದಲ್ಲಿ ರಾಹು ಮತ್ತು ಕೇತು ಗ್ರಹಗಳಿಗೆ ವಿಶೇಷ ಸ್ಥಾನವಿದೆ. ಇವು ಛಾಯಾಗ್ರಹಗಳಾಗಿದ್ದರೂ ನಮ್ಮ ಜೀವನದ ಮೇಲೆ ಅಗಾಧ ಪರಿಣಾಮವನ್ನು ಬೀರುತ್ತವೆ. ಕರ್ಮ, ಆಸೆಗಳು, ಸವಾಲುಗಳು, ಅನಿರೀಕ್ಷಿತ ಘಟನೆಗಳು ಇವೆಲ್ಲವೂ ರಾಹು ಕೇತುವಿನಿಂದ ಪ್ರಭಾವಿತವಾಗುತ್ತವೆ. ಪ್ರತಿ ಹದಿನೆಂಟು ತಿಂಗಳಿಗೆ ಒಮ್ಮೆ ಈ ಗ್ರಹಗಳು ತಮ್ಮ ರಾಶಿಯನ್ನು ಬದಲಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಮಧ್ಯದಲ್ಲಿ ಸಂಭವಿಸುವ ಈ ಬದಲಾವಣೆ ಮೇಷರಾಶಿಯವರಿಗೆ ಅತ್ಯಂತ ನಿರ್ಣಾಯಕವಾಗಲಿದೆ. ಎರಡು ಸಾವಿರದ ಇಪ್ಪತ್ಮೂರರ ನವೆಂಬರ್ನಿಂದ ರಾಹು ಮೀನ ರಾಶಿಯಲ್ಲಿ, ಅಂದರೆ ನಿಮ್ಮ ಮೇಷರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಮತ್ತು ಕೇತು ಕನ್ಯಾ ರಾಶಿಯಲ್ಲಿ, ಅಂದರೆ ನಿಮ್ಮಿಂದ ಆರನೇ ಮನೆಯಲ್ಲಿ ಸಂಚರಿಸುತ್ತಿದ್ದಾರೆ. ಈ ಅವಧಿಯಲ್ಲಿ ನೀವು ಬಹುಶಃ ಖರ್ಚು ವೆಚ್ಚಗಳು ಹೆಚ್ಚಿರುವುದನ್ನು, ಆರೋಗ್ಯದಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳನ್ನು ಅಥವಾ ವಿದೇಶ ಪ್ರಯಾಣದ ಅವಕಾಶಗಳನ್ನು ಕಂಡಿರಬಹುದು. ಆರನೇ ಮನೆಯ ಕೇತು ಸಾಮಾನ್ಯವಾಗಿ ಶತ್ರುಗಳ ಮೇಲೆ ವಿಜಯ, ಸಾಲಗಳ ನಿರ್ವಹಣೆ ಅಥವಾ ಉದ್ಯೋಗದಲ್ಲಿ ಸವಾಲುಗಳನ್ನು ನೀಡುವ ಸಾಧ್ಯತೆ ಇರುತ್ತದೆ. ಈ ಪ್ರಸ್ತುತ ಪರಿಸ್ಥಿತಿಯಿಂದ ಒಂದು ಮಹತ್ತರ ಬದಲಾವಣೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಭವಿಸಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಮೇ ಹದಿನೆಂಟರಂದು ರಾಹು ಮತ್ತು ಕೇತು ತಮ್ಮ ರಾಶಿಚಕ್ರ ಚಿಹ್ನೆಗಳನ್ನು ಬದಲಾಯಿಸುತ್ತಾರೆ. ಮೀನ ರಾಶಿಯಿಂದ ಕುಂಭ ರಾಶಿಗೆ ರಾಹು ಪ್ರವೇಶಿಸುತ್ತಾನೆ ಮತ್ತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ಕೇತು ಪ್ರವೇಶಿಸುತ್ತಾನೆ. ವೀಕ್ಷಕರೇ, ಇಲ್ಲಿಂದಲೇ ಮೇಷ ರಾಶಿಯವರಿಗೆ ಸುವರ್ಣ ಕಾಲದ ಆರಂಭವಾಗಲಿದೆ ಎಂದರೆ ಅತಿಶಯೋಕ್ತಿಯಾಗಲಾರದು. ರಾಹು ಗ್ರಹವು ಸಂಚರಿಸುವುದು ಜ್ಯೋತಿಷ್ಯದಲ್ಲಿ ಅತ್ಯಂತ ಶುಭಕರವಾದ ಸ್ಥಾನಗಳಲ್ಲಿ ಒಂದಾಗಿದೆ. ಈ ಸ್ಥಾನದಲ್ಲಿ ರಾಹು ಮೇಷ ರಾಶಿಯವರಿಗೆ ಯಾವೆಲ್ಲ ಅದ್ಭುತ ಲಾಭಗಳನ್ನು ತರಲಿದ್ದಾನೆ ಎಂಬುದನ್ನು ವಿವರವಾಗಿ ನೋಡೋಣ. ನೇರವಾಗಿ ನಿಮ್ಮ ಆದಾಯ ಮತ್ತು ಲಾಭದೊಂದಿಗೆ ಸಂಬಂಧ ಹೊಂದಿದೆ. ರಾಹು ಇಲ್ಲಿ ಬರುವುದರಿಂದ ನಿಮ್ಮ ಆದಾಯದಲ್ಲಿ ಅನಿರೀಕ್ಷಿತ ಮತ್ತು ಭಾರೀ ಹೆಚ್ಚಳ ಕಂಡುಬರಬಹುದು. ಸಂಬಳ ಹೆಚ್ಚಳ, ಹೊಸ ಆದಾಯ ಮೂಲಗಳ ಸೃಷ್ಟಿ, ಬಡ್ತಿ ಅಥವಾ ವ್ಯವಹಾರದಲ್ಲಿ ದೊಡ್ಡ ಲಾಭ, ಇಂತಹ ಯೋಗಗಳು ಪ್ರಬಲವಾಗಿವೆ. ಹಣದ ಹರಿವು ಸರಾಗವಾಗುತ್ತದೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಹಿಂದೆಂದಿಗಿಂತಲೂ ಬಲಿಷ್ಠವಾಗುತ್ತದೆ. ದೀರ್ಘಕಾಲದಿಂದ ಬಾಕಿ ಇದ್ದ ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಿಮ್ಮ ಆಸೆಗಳು ಮತ್ತು ಮಹತ್ವಾಕಾಂಕ್ಷೆಗಳ ಮನೆಯಾಗಿದೆ. ರಾಹುವಿನ ಪ್ರಭಾವದಿಂದ ನಿಮ್ಮ ಬಹುಕಾಲದ ಕನಸುಗಳು ನನಸಾಗುವ ಸಮಯ ಇದು. ಮನೆ ಖರೀದಿ, ವಾಹನ ಖರೀದಿ, ವಿದೇಶ ಪ್ರಯಾಣ ಅಥವಾ ನೀವು ಸಾಧಿಸಲು ಬಯಸಿದ್ದ ಯಾವುದೇ ಗುರಿಗಳು ಈ ಅವಧಿಯಲ್ಲಿ ಈಡೇರುವ ಸಾಧ್ಯತೆಗಳು ವಿಪುಲವಾಗಿವೆ. ರಾಹು ನಿಮ್ಮ ಸ್ನೇಹಿತರು ಮತ್ತು ಸಾಮಾಜಿಕ ಸಂಪರ್ಕಗಳ ವಲಯವನ್ನು ವಿಸ್ತರಿಸುತ್ತಾನೆ. ನೀವು ಹೊಸ ಪ್ರಭಾವಿ ವ್ಯಕ್ತಿಗಳನ್ನು ಭೇಟಿಯಾಗಬಹುದು. ನಿಮ್ಮ ನೆಟ್ವರ್ಕ್ ಬಲಗೊಳ್ಳುತ್ತದೆ. ಹಿರಿಯರು ಅಥವಾ ನಿಮ್ಮ ಸ್ನೇಹಿತರಿಂದ ನಿಮಗೆ ಅಪಾರ ಸಹಾಯ ಮತ್ತು ಬೆಂಬಲ ಸಿಗುತ್ತದೆ. ಇದು ನಿಮ್ಮ ವೃತ್ತಿಜೀವನ ಅಥವಾ ವ್ಯವಹಾರದಲ್ಲಿ ದೊಡ್ಡ ಪ್ರಗತಿಗೆ ಕಾರಣವಾಗುತ್ತದೆ. ಹೊಸ ಅವಕಾಶಗಳು ನಿಮ್ಮನ್ನು ಅರಸಿ ಬರುತ್ತವೆ. ಈ ಅವಧಿಯಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಹೆಸರು ಮತ್ತು ಜನಪ್ರಿಯತೆ ಸಿಗುತ್ತದೆ. ನಿಮ್ಮ ಕೆಲಸ ಗುರುತಿಸಲ್ಪಡುತ್ತದೆ ಮತ್ತು ಗೌರವ ಹೆಚ್ಚುತ್ತದೆ.
ಸಾರ್ವಜನಿಕ ವಲಯದಲ್ಲಿ ನಿಮ್ಮ ಪ್ರಭಾವ ವೃದ್ಧಿಯಾಗುತ್ತದೆ. ಲಾಭದಾಯಕ ಹೂಡಿಕೆಗಳನ್ನು ಸೂಚಿಸುತ್ತದೆ. ರಾಹುವಿನ ಪ್ರಭಾವದಿಂದ ನೀವು ಮಾಡುವ ಹೂಡಿಕೆಗಳಿಂದ ಉತ್ತಮ ಲಾಭವನ್ನು ನಿರೀಕ್ಷಿಸಬಹುದು. ಆದರೆ ಒಂದು ನಿರ್ದಿಷ್ಟ ರೀತಿಯ ಹೂಡಿಕೆ ಹೊರತುಪಡಿಸಿ ಅದರ ಬಗ್ಗೆ ಮುಂದೆ ತಿಳಿಸುತ್ತೇವೆ. ಒಟ್ಟಾರೆಯಾಗಿ ರಾಹು ಸಂಚಾರವು ಮೇಷರಾಶಿಯವರಿಗೆ ಹಣಕಾಸು, ವೃತ್ತಿಜೀವನ ಮತ್ತು ಸಾಮಾಜಿಕ ಜೀವನದಲ್ಲಿ ಅಭೂತಪೂರ್ವ ಪ್ರಗತಿ ಮತ್ತು ಯಶಸ್ಸನ್ನು ತರಲಿದೆ. ಇದು ನಿಮ್ಮ ಜೀವನದ ಉತ್ತುಂಗದ ಅವಧಿಗಳಲ್ಲಿ ಒಂದಾಗುವ ಸಾಧ್ಯತೆ ಇದೆ. ನೋಡಿದಿರಾ ಮೇಷರಾಶಿಯವರೇ, ರಾಹು ಹನ್ನೊಂದನೇ ಮನೆಯಲ್ಲಿ ನಿಮಗೆ ಎಷ್ಟು ಅದ್ಭುತ ಅವಕಾಶಗಳನ್ನು ತರುತ್ತಾನೆ ಎಂದು. ನಿಮ್ಮ ಜೀವನದಲ್ಲಿ ಸಂಪತ್ತು, ಯಶಸ್ಸು ಮತ್ತು ಖುಷಿ ತುಂಬಿ ತುಳುಕುವ ಸಾಧ್ಯತೆಗಳು ಬಲವಾಗಿವೆ. ಆದರೆ ಇಷ್ಟೆಲ್ಲ ಸಕಾರಾತ್ಮಕ ಅಂಶಗಳ ನಡುವೆ ರಾಹು ಕೇತು ಸಂಚಾರದ ಒಂದು ಪ್ರಮುಖ ವಿಷಯದ ಬಗ್ಗೆ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ಇದುವೇ ಈ ಸಂಚಾರದ ಏಕೈಕ ಅತ್ಯಂತ ದೊಡ್ಡ ನಕಾರಾತ್ಮಕ ಪ್ರಭಾವವಾಗಬಹುದು. ಕೇತು ಗ್ರಹವು ನಿಮ್ಮಿಂದ ಐದನೇ ಮನೆಯಾದ ಸಿಂಹ ರಾಶಿಯಲ್ಲಿ ಸಂಚಾರ ಮಾಡಲಿದೆ. ಐದನೇ ಮನೆಯು ಮಕ್ಕಳು, ವಿದ್ಯಾಭ್ಯಾಸ, ಬುದ್ಧಿಶಕ್ತಿ, ಪ್ರೀತಿ ಪ್ರೇಮ ಮತ್ತು ಮುಖ್ಯವಾಗಿ ಊಹಾಪೋಹದ ಹೂಡಿಕೆಗಳು ಅಂದರೆ ಷೇರು ಮಾರುಕಟ್ಟೆ, ಲಾಟರಿ, ಬೆಟ್ಟಿಂಗ್ ಇತ್ಯಾದಿಗಳನ್ನು ಪ್ರತಿನಿಧಿಸುತ್ತದೆ. ಕೇತುವು ಈ ಮನೆಯಲ್ಲಿ ಬಂದಾಗ ಅದು ನಿರ್ಲಿಪ್ತತೆ, ಅನಿರೀಕ್ಷಿತ ತಿರುವುಗಳು ಅಥವಾ ಸವಾಲುಗಳನ್ನು ತರಬಹುದು. ಮಕ್ಕಳ ವಿಚಾರದಲ್ಲಿ ನಿಮಗೆ ಸ್ವಲ್ಪ ತಲೆನೋವು ಅಥವಾ ಆತಂಕ ಇರಬಹುದು. ಅವರ ಆರೋಗ್ಯ, ವಿದ್ಯಾಭ್ಯಾಸ ಅಥವಾ ಅವರೊಂದಿಗಿನ ನಿಮ್ಮ ಸಂಬಂಧದಲ್ಲಿ ಕೆಲವು ಸವಾಲುಗಳು ಎದುರಾಗಬಹುದು. ಪ್ರೀತಿ ಪ್ರೇಮದ ವಿಚಾರಗಳಲ್ಲೂ ಅನಿಶ್ಚಿತತೆ ಇರಬಹುದು. ಸೃಜನಶೀಲ ಕಾರ್ಯಗಳಲ್ಲಿ ಗಮನ ಕೇಂದ್ರೀಕರಿಸಲು ಕಷ್ಟವಾಗಬಹುದು. ಆದರೆ ಈ ಎಲ್ಲದಕ್ಕಿಂತಲೂ ಅತ್ಯಂತ ಮುಖ್ಯವಾಗಿ ಕೇತು ಐದನೇ ಮನೆಯಲ್ಲಿರುವಾಗ ಊಹಾಪೋಹದ ಹೂಡಿಕೆಗಳಾದ ಷೇರು ಮಾರುಕಟ್ಟೆ, ಕ್ರಿಪ್ಟೋಕರೆನ್ಸಿ ಅಥವಾ ಯಾವುದೇ ರೀತಿಯ ಶಾರ್ಟ್ಕಟ್ ಹಣ ಗಳಿಕೆಯ ವಿಧಾನಗಳಲ್ಲಿ ನೀವು ಭಾರೀ ನಷ್ಟವನ್ನು ಅನುಭವಿಸುವ ಸಾಧ್ಯತೆಗಳು ಅತ್ಯಂತ ಪ್ರಬಲವಾಗಿವೆ. ಇದು ನಿಮ್ಮ ಹಣಕಾಸಿನ ಸ್ಥಿತಿಗೆ ದೊಡ್ಡ ಹೊಡೆತ ನೀಡಬಹುದು. ರಾಹು ಹನ್ನೊಂದನೇ ಮನೆಯಲ್ಲಿ ತಂದ ಲಾಭವನ್ನು ಈ ಒಂದು ವಿಷಯದಲ್ಲಿ ನೀವು ಕಳೆದುಕೊಳ್ಳುವ ಅಪಾಯವಿದೆ. ಆದ್ದರಿಂದ ಈ ಅವಧಿಯಲ್ಲಿ ಯಾವುದೇ ರೀತಿಯ ಊಹಾಪೋಹದ ಹೂಡಿಕೆಗಳಿಂದ ಸಂಪೂರ್ಣವಾಗಿ ದೂರವಿರುವುದು ಅಥವಾ ಅತ್ಯಂತ ಎಚ್ಚರಿಕೆಯಿಂದ ಇರುವುದು ಅತ್ಯಗತ್ಯ. ಇದುವೇ ಮೇಷ ರಾಶಿಯವರಿಗೆ ರಾಹು ಕೇತು ಸಂಚಾರದ ಒಂದು ಪ್ರಮುಖ ಮತ್ತು ಅತ್ಯಂತ ದೊಡ್ಡ ನಕಾರಾತ್ಮಕ ಅಂಶ. ರಾಹು ಮತ್ತು ಕೇತುಗಳ ಪ್ರಭಾವವು ದ್ವಂದ್ವದಿಂದ ಕೂಡಿರುತ್ತದೆ. ಒಂದು ಕಡೆ ರಾಹು ಅಪಾರ ಅವಕಾಶಗಳನ್ನು ತಂದರೆ, ಇನ್ನೊಂದು ಕಡೆ ಕೇತು ನಿರ್ದಿಷ್ಟ ಕ್ಷೇತ್ರದಲ್ಲಿ ಸವಾಲುಗಳನ್ನು ನೀಡುತ್ತಾನೆ. ಈ ಸಂಚಾರದ ಅವಧಿಯಲ್ಲಿ ನೀವು ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು ಎಂಬುದು ಇಲ್ಲಿದೆ. ರಾಹು ನೀಡುವ ಸಾಮಾಜಿಕ ಸಂಪರ್ಕ ಮತ್ತು ಆದಾಯದ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿ, ನೆಟ್ವರ್ಕಿಂಗ್ ಮಾಡಿ, ಹೊಸ ಜನರನ್ನು ಭೇಟಿ ಮಾಡಿ, ನಿಮ್ಮ ಗುರಿಗಳನ್ನು ಸಾಧಿಸಲು ಧೈರ್ಯದಿಂದ ಮುನ್ನುಗ್ಗಿ. ಕಾನೂನುಬದ್ಧ ಮತ್ತು ನೈತಿಕ ಮಾರ್ಗಗಳಲ್ಲಿ ಹಣ ಗಳಿಕೆಗೆ ಗಮನ ಕೊಡಿ. ಕೇತುವಿನ ಕಾರಣದಿಂದ ಮಕ್ಕಳ ವಿಚಾರದಲ್ಲಿ ತಾಳ್ಮೆ ವಹಿಸಿ, ಅವರೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಪ್ರೀತಿ ಪ್ರೇಮದ ವಿಷಯಗಳಲ್ಲಿ ಅವಸರದ ನಿರ್ಧಾರ ಬೇಡ ಮತ್ತು ಅತ್ಯಂತ ಮುಖ್ಯವಾಗಿ ಊಹಾಪೋಹದ ಹೂಡಿಕೆಗಳಿಂದ ದೂರವಿರಿ. ಕಷ್ಟಪಟ್ಟು ದುಡಿದ ಹಣವನ್ನು ಯಾವುದೇ ರೀತಿಯ ರಿಕ್ಸಿ ಸ್ಕೀಮ್ಗಳಲ್ಲಿ ತೊಡಗಿಸಬೇಡಿ. ರಾಹು ಕೇತುವಿನ ನಕಾರಾತ್ಮಕ ಪ್ರಭಾವ ಕಡಿಮೆ ಮಾಡಲು ಆಧ್ಯಾತ್ಮಿಕ ಮಾರ್ಗಗಳು ಸಹಾಯ ಮಾಡುತ್ತವೆ. ಪ್ರತಿದಿನ ಗಣಪತಿ ದೇವರನ್ನು ಪೂಜಿಸಿ, ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಜಪಿಸಿ. ಕೇತುವು ಗಣಪತಿಯನ್ನು ಕಂಡರೆ ಶಾಂತನಾಗುತ್ತಾನೆ ಎಂಬ ನಂಬಿಕೆಯಿದೆ. ರಾಹು ಮತ್ತು ಕೇತು ಮಂತ್ರಗಳನ್ನು ಜಪಿಸಬಹುದು. ರಾಹುವಿಗೆ ಓಂ ರಾನ್ ರಾಹವೇ ನಮಃ, ಕೇತುವಿಗೆ ಓಂ ಕೇನ್ ಕೇತವೇ ನಮಃ. ನಿಯಮಿತವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡಿ. ವಿಶೇಷವಾಗಿ ರಾಹು ಕೇತು ಪರಿಹಾರ ಪೂಜೆಗಳು ನಡೆಯುವ ದೇವಸ್ಥಾನಗಳಿಗೆ ಹೋಗಬಹುದು.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ರಾಹು ಕೇತು ಸಂಚಾರವು ಮೇಷರಾಶಿಯವರಿಗೆ ಒಂದು ಕಡೆ ಅಪಾರ ಆರ್ಥಿಕ ಲಾಭ, ಸಾಮಾಜಿಕ ಪ್ರಗತಿ ಮತ್ತು ಆಸೆಗಳ ಪೂರೈಕೆಯನ್ನು ತಂದರೆ, ಇನ್ನೊಂದು ಕಡೆ ಊಹಾಪೋಹದ ಹೂಡಿಕೆಗಳಲ್ಲಿ ಭಾರೀ ನಷ್ಟದ ಅಪಾಯವನ್ನು ಹೊತ್ತು ತಂದಿದೆ. ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಗಮನ ಹರಿಸಬೇಕಾಗಬಹುದು. ಈ ಸಂಚಾರವು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ತೆರೆಯಲಿದೆ. ರಾಹುವಿನಿಂದ ಬರುವ ಅಪಾರ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡರೆ ನಿಮ್ಮ ಆರ್ಥಿಕ ಭವಿಷ್ಯ ಗಟ್ಟಿಯಾಗುತ್ತದೆ. ಆದರೆ ಕೇತು ನೀಡುವ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿದರೆ ನೀವು ದೊಡ್ಡ ನಷ್ಟಕ್ಕೆ ಒಳಗಾಗಬಹುದು. ಜಾಗರೂಕತೆಯೇ ನಿಮ್ಮ ಅತಿದೊಡ್ಡ ಸಂಪತ್ತು. ಜ್ಯೋತಿಷ್ಯವು ಕೇವಲ ಭವಿಷ್ಯವಾಣಿಯಲ್ಲ, ಅದು ನಮ್ಮ ಕರ್ಮದ ಫಲಿತಾಂಶಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಉತ್ತಮ ಭವಿಷ್ಯಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಲು ಸಹಾಯ ಮಾಡುವ ಮಾರ್ಗದರ್ಶಿ. ರಾಹು ಮತ್ತು ಕೇತು ನಿಮ್ಮ ಜೀವನದಲ್ಲಿ ತರುವ ಬದಲಾವಣೆಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ, ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿ ಮತ್ತು ಆಧ್ಯಾತ್ಮಿಕ ಬಲವನ್ನು ಹೆಚ್ಚಿಸಿಕೊಳ್ಳಿ. ನೆನಪಿಡಿ, ಇದು ಗ್ರಹಗಳ ಸಂಚಾರದ ಆಧಾರದ ಮೇಲೆ ನೀಡಿದ ಸಾಮಾನ್ಯ ಭವಿಷ್ಯವಾಣಿ. ನಿಮ್ಮ ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿ ಗ್ರಹಗಳ ಸ್ಥಾನ ಮತ್ತು ದಶಾಭುಕ್ತಿಗಳ ಆಧಾರದ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರಬಹುದು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.